ಮಂಜೂರಾದ 5 ವಿದ್ಯುತ್ ಉಪಕೇಂದ್ರಗಳನ್ನು ಬೇರೆ ತಾಲೂಕಿಗೆ ವರ್ಗಾಯಿಸುವಂತೆ ಒತ್ತಾಯಿಸಿ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಲ್ಲೆ ರುದ್ರೇಶಿ ಅವರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ಒತ್ತಾಯಿಸಿದ್ದಾರೆ. ಇನ್ನು ಇದೇ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದವರು, ತಾಲೂಕಿನಾದ್ಯಂತ ಕೆರೆಕಟ್ಟೆಗಳು ಭರ್ತಿಯಾಗಿವೆ. ರೈತರ ಕೃಷಿ ಬೋರ್ವೆಲ್ಗಳ ಪಂಪ್ಸೆಟ್ಗಳಿಗೆ ದಿನದಿಂದ ದಿನಕ್ಕೆ ವಿದ್ಯುತ್ ಶಕ್ತಿ ಅಭಾವ ಸೃಷ್ಟಿಯಾಗುತ್ತಿದೆ. ಮಾಜಿ ಮುಖ್ಯಮಂತ್ರಿಗಳಾದ ಜೆಎಚ್ ಪಟೇಲ್, ಕುಮಾರಸ್ವಾಮಿ ಅವರ ಅವಧಿಯಲ್ಲಿ ಪಲ್ಲಗಟ್ಟೆ, ಹಿರೇಮಲ್ಲನಹೊಳೆಯಲ್ಲಿ 66/11 ಕೆವಿ ಉಪಕೇಂದ್ರಗಳು ಸ್ಥಾಪಿತವಾಗಿವೆ. ನಂತರ ಯಾವುದೇ ಸರ್ಕಾರವೂ ಕಿವಿಗೊಟ್ಟಿಲ್ಲ. ಪುನಃ 2009ರಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಆಡಳಿತಾವಧಿಯಲ್ಲಿ ಮಂಜೂರಾಗಿರುವ ಕ್ಷೇತ್ರ ಅರಸೀಕೆರೆಯಲ್ಲಿ 66/11 ಕೆವಿ ಕಾಮಗಾರಿ ಪ್ರಗತಿಯಲ್ಲಿದೆ. ದೇವಿಕೆರೆ ಭಾಗದಲ್ಲಿ 220/66 ಕೆವಿ ವಿದ್ಯುತ್ ಸ್ವೀಕರಣಾ ಕೇಂದ್ರ, ಅಣಬೂರು, ಹೊಸಕೆರೆ, ಬಸವನಕೋಟೆ ಭಾಗದಲ್ಲಿ 66/11 ಉಪಕೇಂದ್ರಗಳು ಮಂಜೂರಾಗಿ 15 ವರ್ಷ ಕಳೆದರೂ ಇತ್ತೀಚಿನ ಆಡಳಿತ ಸರ್ಕಾರಗಳ ಇಚ್ಛಾಶಕ್ತಿ ಕೊರತೆಯೋ ಅಥವಾ ರೈತಾಪಿ ವರ್ಗ ಧ್ವನಿ ಎತ್ತದ ಕಾರಣ ವಿಳಂಬವಾಗಿವೆ. ನಾನು ಯಾವುದೇ ರಾಜಕಾರಣಿಗಳ ಅಭಿವೃದ್ಧಿ ಪ್ರಶ್ನಿಸುವುದಿಲ್ಲ. ನಮ್ಮ ಮನವಿ ಇಷ್ಟೇ, ಮಂಜೂರಾದ ವಿದ್ಯುತ್ ಉಪಕರಣಗಳು ಬೇರೆ ಅಗತ್ಯವಿರುವ ತಾಲೂಕುಗಳಿಗಾಗಲಿ ಉಪಯೋಗವಾಗಲಿ. ಮಂಜೂರಾದ ಆದೇಶ ರದ್ದುಪಡಿಸಿ ವರ್ಗಾವಣೆ ಮಾಡಬೇಕು ಎಂದರು.
ಇಂದಿನ ಉದ್ದೇಶ ಏನು, jagalur ತಾಲೂಕಿನಲ್ಲಿ ಇದುವರೆ ಆಗಿರ್ತಕ್ಕಂಥ ವಿದ್ಯುತ್ ಶಕ್ತಿ ಇಲಾಖೆಯಿಂದ ಬೆಸ್ಕಾಮಿಂದ ಪವರ್ ಸ್ಟೇಷನ್ಗಳ ಬಗ್ಗೆ ಸುಮಾರು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ 2007-8ರಲ್ಲಿ 3 ಆಗಿತ್ತು ಸ್ಟೇಷನ್. ಅಲ್ಲಿಂದ ಇಲ್ಲಿವರೆಗೆ 15 ವರ್ಷ ಮಂಜೂರಾಗಿರ್ತಕ್ಕಂಥ ಮತ್ತೆ ಕುಮಾರಸ್ವಾಮಿ ಬಂದ ಮಂಜೂರು ಮಾಡಿದ್ರು ಇದುವರೆಗೆ ಯಾವುದೇ ಕಾಮಗಾರಿಗಳು ಆಗಿಲ್ಲ. ಈ ಕಾಮಗಾರಿಗಳು ಮಂಜೂರಾಗಿರ್ತಕ್ಕಂಥವು ಇಂಪ್ಲಿಮೆಂಟ್ ಆಗಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಇವನ್ನ ಜನಗಳು ಅವಶ್ಯಕತೆ ಇಲ್ಲ ಅಂತಂದರೆ ಭಾವಿಸಿ ಬೇರೆ ತಾಲೂಕುಗಳಿಗೆ ಇದನ್ನು ಇವೆಲ್ಲ ಪವರ್ ಸ್ಟೇಷನ್ಗಳನ್ನ ಶಿಫ್ಟ್ ಮಾಡೋದು ಒಳ್ಳೆಯದು ಅಂತ ನನ್ನ ಭಾವನೆ. ಅಕಸ್ಮಾತ್ ಯಾರಾದರೂ ಜನ ಬಂದು ನಮಗೆ ಬೇಕು ಅಂತ ಕೇಳಿದರೆ ದಯಮಾಡಿ ಇಲ್ಲೇ ಕೊಡೋದು ಉತ್ತಮ ಅಂತಕ್ಕಂಥದ್ದನ್ನೇ ಸವಿಸ್ತಾರವಾಗಿ ಇದರಲ್ಲಿ ನಾನು ಕೊಟ್ಟಂಥ ಎಲ್ಲ ದಾಖಲಾತಿಗಳು ನಿಮಗೆ ಒದಗಿಸಿದ್ದೀನಿ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಬಗ್ಗೆ ಯಾರ್ಯಾರು ಏನು ಮಾತನಾಡಿದಾರೆ, ಮಾಜಿ ಶಾಸಕರುಗಳು ಹಾಲಿ ಶಾಸಕರು ಮಾತನಾಡಿದರೆ ಅದರ ಬಗ್ಗೆ ನಾನೇನು ಪ್ರತಿಕ್ರಿಯೆ ಮಾಡೋದಿಲ್ಲ. ಅವು ಇವ್ರು ಏನು ಮಾಡಿದಾರೆ ಅಂತ ಅವ್ರಿಗೆ ಗೊತ್ತು, ಅವ್ರು ಏನು ಮಾಡಿದಾರೆ ಅಂತ ಇವ್ರಿಗೆ ಗೊತ್ತು, ನಮ್ಗೆ ಅಷ್ಟು ಗೊತ್ತಾಗಲ್ಲ. ಈ ಪವರ್ ಸ್ಟೇಷನ್ಗಳ ಬಗ್ಗೆ ಮಾತ್ರ ನಾನು ಮಾತನಾಡಿದ್ದೀನಿ ಅಷ್ಟೇ. ಅದು ಅರಸೀಕೆರೆ, ಅಣಬೂರು, ಬಸವನಕೋಟೆ, ದೇವಿಕೆರೆ, ಹೊನ್ಮರಡಿ, ಹೊಸಕೆರೆ, ಅಣಬೂರು, ಇದು 66/11. ಇನ್ನೊಂದು 220 ಬೈ 66 ಇದನ್ನು ನಾವು ಬಗೆನಳ್ಳಿದೆ ಕೊಡದಗುಡ್ಡ ಈ ಕಡೆ ಮೆದ್ದಿನಕೆರೆ ಕಡೆ ಪ್ರಪೋಸಲ್ ಕೊಟ್ಟಿದ್ವಿ. ಜಾಗದ ಸಮಸ್ಯೆಯಿಂದ ಇದನ್ನು ಗೌರಿಪುರ ಕಡೆ ಶಿಫ್ಟ್ ಮಾಡಿರಿ ಅಂತ ಹೇಳಿದ್ವಿ. ಅಂದರೆ ಇದು ದೊಡ್ಡ 440 ಮೆಗಾವ್ಯಾಟ್ ಕರೆಂಟ್ ಸ್ಟೇಷನ್ನಿಂದ 220ಕ್ಕೆ ಬರುತ್ತೆ. 220ರಿಂದ ನಮ್ಮ ಸಬ್ ಸ್ಟೇಷನ್ ಇರ್ತಾವಲ್ಲ 66 ಸ್ಟೇಷನ್ಗೆ, ಅದಕ್ಕೋಸ್ಕರ ಏನು ಮಾಡ್ತೀವಿ ಸರ್.
ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಸಿದ್ದೇಶ್, ಹಿಂದುಳಿದ ವರ್ಗಗಳ ಅಧ್ಯಕ್ಷ ಲಕ್ಷ್ಮಣ್, ಪ್ರಧಾನ ಕಾರ್ಯದರ್ಶಿ ಉಸ್ಮಾನ್ ಇದ್ದರು.